ಈ ಸಣಕಲ ದೇಹದ 25 ವರ್ಷದ ಹುಡುಗಿ ಮಾಡಿದ್ದೇನು? ಆಸ್ಟ್ರೇಲಿಯಾದಂತ ಸ್ಟ್ರಾಂಗ್ ಟೀಮ್ ಮೇಲೆ ಇಂಡಿಯಾ ಗೆಲ್ಲಕ್ಕಾಗುತ್ತಾ? ಛೇ, ಸಾಧ್ಯನೇ ಇಲ್ಲ. ಸೆಮಿಫೈನಲ್ ಅಲ್ಲಿ ಇಂಡಿಯಾ ಸೋತು ಮನೆಗೆ ಹೋಗೋದಂತೂ ಪಕ್ಕ ಅಂದೋರ್ ಬಾಯಿಗೆ ಬೀಗ ಬಿದ್ದಿದೆ. ಫೈನಲ್ಗೆ ಲಗ್ಗೆ ಇಟ್ಟಂತ ನಮ್ಮ ಟೀಮ್ ಇಂಡಿಯಾ ಸೆಮಿಫೈನಲ್ ಅಲ್ಲಿ ಮಾಡಿದಾದ್ರೂ ಏನು? Param stories ಎಪಿಸೋಡ್ ನಲ್ಲಿ ನಮ್ಮ ಮಹಿಳಾ ತಂಡದ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ. ನೀವೇನಾದ್ರೂ ಚಾನಲ್ಗೆ ಮೊದಲನೇ ಸಲ ವಿಸಿಟ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿನ ಮುಂದುವರಿಸಿ. 50 ಓವರ್ಗಳಲ್ಲಿ 338 ರನ್, ಬೆಟ್ಟದಷ್ಟು ಟಾರ್ಗೆಟ್. ಮೊದಲನೇ ಇನ್ನಿಂಗ್ಸ್ ಮುಗ್ದು ಆಸ್ಟ್ರೇಲಿಯಾ 338 ಸ್ಕೋರ್ ಮಾಡಿದ್ಮೇಲೆ ನಮ್ಮ ಫ್ಯಾನ್ಸ್ಗೆ ನಂಬಿಕೆನೆ ಹೋಗಿತ್ತು ನಮ್ಮ ಟೀಮ್ ಇಂಡಿಯಾ ಇದನ್ನ ಚೇಸ್ ಮಾಡ್ತಾರೆ ಅನ್ನೋದನ್ನ. ನಮ್ಮ ಟೀಮ್ ಇಂಡಿಯಾಗಿಂತ ಆಸ್ಟ್ರೇಲಿಯಾ ಟೀಮ್ ತುಂಬಾನೇ ಚೆನ್ನಾಗಿದೆ. ಅವರು ಆಡಿದ ಎಲ್ಲಾ ಪಂದ್ಯಗಳಲ್ಲೂ ಗೆದ್ದಿದ್ದಾರೆ. ಸೆಮಿಫೈನಲ್ ಅಲ್ಲಿ ಗೆಲ್ಲೋಕೆ ಆಸ್ಟ್ರೇಲಿಯಾ ಡಿಸರ್ವ್ ಟೀಮ್ ಅಂತ ಎಲ್ಲ ಅನ್ಕೊಂಡಿದ್ರು. ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತನ್ನ ಯಾವುದೇ ಹೋಪ್ ಕೂಡ ಇರ್ಲಿಲ್ಲ. ಆದ್ರೆ ನಮ್ಮ ಹುಡುಗಿರು ತುಂಬಾ ಚಾಲೆಂಜಿಂಗ್ ಆಗಿ ಅಖಾಡಕ್ಕೆ ಇಳಿತಾರೆ. ನಮ್ಮ ಟೀಮ್ ಇಂಡಿಯಾ ಸ್ಟಾರ್ಟಿಂಗ್ ಇಂದಾನೆ ಒಳ್ಳೆ ರನ್ ಕಲೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಚೆನ್ನಾಗ್ ಆಡ್ತಿದ್ದಂತ ಸ್ಮೃತಿ ಮಂದಾಣ್ಣ ಔಟ್ ಆದ್ಮೇಲೆ ಫ್ಯಾನ್ಸಿಗಂತೂ ಹೋಪೆ ಹೋಗ್ಬಿಡುತ್ತೆ. ಇಷ್ಟು ದೊಡ್ಡ ಮೊತ್ತನ ಚೇಸ್ ಮಾಡಕ್ಕೆ ನಮ್ಮ ಟೀಮ್ ಇಂದ ಇನ್ನಾಗಲ್ಲ ಅಂತ ಎಲ್ಲರೂ ಮೈಂಡಲ್ಲೂ ಕುತ್ಕೊಬಿಡುತ್ತೆ. ಆದ್ರೆ ನಿಜವಾದ ಫೈಟ್ ಅಂತ ಸ್ಟಾರ್ಟ್ ಆಗಿದ್ದೆ ನೋಡಿ ಇಲ್ಲಿಂದ. ಮಹಿಳಾ ಕ್ರಿಕೆಟ್ ಜಗತ್ತಿನ ಒಂದು ಅದ್ಭುತ ಇನ್ನಿಂಗ್ಸ್. ನಮ್ಮ ಜಮೀಮಾ ರೋಡ್ರಿಗಸ್ ಅವರು ಕ್ರೇಜಿಗೆ ಬರ್ತಾರೆ. ಯಾರು ಕೂಡ ಊಹಿಸಿರ್ಲಿಲ್ಲ ಜಮೀಮಾ ಅವರು ಈ ಲೆವೆಲ್ಗೆ ಇನ್ನಿಂಗ್ಸ್ ನ ಬಿಲ್ಡ್ ಮಾಡ್ತಾರೆ ಅಂತ. ಆಕ್ಚುಲ್ ಆಗಿ ಗ್ರೂಪ್ ಸ್ಟೇಜ್ ಅಲ್ಲಿ ಇವರಿಗೆ ಚಾನ್ಸ್ ಸಿಕ್ಕಿರ್ಲಿಲ್ಲ, 11 ಇಂದ ಡ್ರಾಪ್ ಆಗಿದ್ರು. ಇಂಜುರಿ ರಿಪ್ಲೇಸ್ಮೆಂಟ್ ಆಗಿ 11 ಅಲ್ಲಿ ಚಾನ್ಸ್ ಸಿಗುತ್ತೆ. ಇನ್ನೊಂದು ಅದೃಷ್ಟ ಏನಂದ್ರೆ ಆಸ್ಟ್ರೇಲಿಯಾ ಫೀಲ್ಡರ್ಸ್ ಇವ್ರದೇ 4 ಕ್ಯಾಚ್ ಬಿಡ್ತಾರೆ. ಅದೇ ನೋಡಿ ಇವರಿಗೆ ಹೊಡೆದಿದ್ದ ಅದೃಷ್ಟ ಅಂದ್ರೆ. ಜಮೀಮಾ ರೋಡ್ರಿಗಸ್ ಮತ್ತೆ ಹರ್ಮನ್ ಪ್ರೀತ್ ಕೌರ್ ಇಬ್ರು ನಿಂತ್ಕೊಂಡು ಒಳ್ಳೆ ಇನ್ನಿಂಗ್ಸ್ ನ ಬಿಲ್ಡ್ ಮಾಡ್ತಾರೆ. ನಮ್ಮ ಹರ್ಮನ್ ಪ್ರೀತ್ ಕೌರ್ ಅವರ 89 ರನ್ ಸ್ಟ್ಯಾಂಡಿಂಗು ಕೂಡ ಇಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇವರಿಬ್ಬರಿಂದ 162 ರನ್ ಅದ್ಭುತ ಪಾರ್ಟ್ನರ್ಶಿಪ್ ಬರುತ್ತೆ. ಇದು ಟೀಮ್ ಇಂಡಿಯಾನ ಗುರಿ ಹತ್ರ ತಗೊಂಡೋಕೆ ತುಂಬಾನೇ ಸಹಾಯ ಮಾಡ್ತು ಅಂತಾನೆ ಹೇಳ್ಬೋದು. 25 ವರ್ಷದ ಈ ಹುಡುಗಿ ಅಷ್ಟು ಸಣಕಲ ದೇಹ ಹೊಡ್ಕೊಂಡು ಈ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ವರ್ಲ್ಡ್ ಕಪ್ ಇತಿಹಾಸದಲ್ಲೇ ಇದೊಂದು ಅದ್ಭುತ ಇನ್ನಿಂಗ್ಸ್. ಗೆದ್ದು ಬಿದ್ದು ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂಡು ಫೈನಲ್ ಆಗಿ ಇಂಡಿಯಾನ ದಡ ಸೇರ್ಸೇ ಬಿಡ್ತಾರೆ. ಅದ್ರ ಜೊತೆಗೆ ಹರ್ಮನ್ ಪ್ರೀತ್ ಕೌರ್ ಒಳ್ಳೆ ಸಾಥ್ ಕೊಡ್ತಾರೆ. ನಮ್ಮ ಹರ್ಮನ್ ಪ್ರೀತ್ ಕೌರ್ ಅವರು 2017ರಲ್ಲಿ 171 ಇದೇ ಸೆಮಿಫೈನಲ್ ಅಲ್ಲಿ ಹೊಡೆದಿದ್ರು. ಮತ್ತೆ ಅದೇ ಪ್ರದರ್ಶನ ಆಸ್ಟ್ರೇಲಿಯಾ ವಿರುದ್ಧ 2025ರಲ್ಲಿ ಮಾಡಿದ್ದಾರೆ. ಈ ಸೆಮಿಫೈನಲ್ ನ ಕೊನೆಯ ಹಂತ ಏನಿದೆ, ಇದನ್ನ ನೋಡಿದವ್ರಿಗೆ ಕಣ್ಣಲ್ಲಿ ಒಂದ್ ಸ್ವಲ್ಪ ನೀರು ಬರದೆಂದು ಪಕ್ಕ ಅಷ್ಟು ಅದ್ಭುತವಾದ ಮೊಮೆಂಟ್ ನ ಕ್ರಿಯೇಟ್ ಮಾಡಿದ್ರು. ಇದು ಜಮೀಮಾ ಮತ್ತೆ ನಮ್ಮ ಕ್ರಿಕೆಟ್ ತಂಡ ಹಾಗೂ ಕ್ರಿಕೆಟ್ ಅಭಿಮಾನಿಗಳ ಗೆಲುವಾಗಿದೆ. ಇನ್ನು ಫೈನಲ್ ನ ನೋಡ್ಬೇಕಾಗಿದೆ. ನಮ್ಮ ತಂಡ ಕಪ್ ನ ಎತ್ತಿಡಿಯುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಿದೆ. ಸೌತ್ ಆಫ್ರಿಕಾ ವಿರುದ್ಧದ ಫೈನಲ್ ನಲ್ಲಿ ನಮ್ಮ ತಂಡ ಕಪ್ ಎತ್ತಿಡಿಯುತ್ತಾ? ಹೌದು ಅನ್ನೋದಾದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಇದೇ ರೀತಿಯ ಪ್ರಸ್ತುತ ಮತ್ತು ವಿಭಿನ್ನ ರೀತಿಯ ವಿಡಿಯೋಗಳಿಗೋಸ್ಕರ ನನ್ನ Param stories ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.